ಪ್ರೀತ್ಸೇ ಪ್ರೀತ್ಸೆ ಎಂದ ಪಾಗಲ್ ಪ್ರೇಮಿ ಪ್ರಾಣಬಿಟ್ಟ ಬಾಲಕಿ. ಎಸ್, ಪ್ರೀತಿಸುವಂತೆ ಯುವಕನಿಂದ ಕಿರುಕುಳ, ಅಪ್ರಾಪ್ತ ಬಾಲಕಿ ನೇಣಿಗೆ ಶರಣು. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಗ್ರಾಮವೊಂದರಲ್ಲಿ ನಡೆದಂತ ಘಟನೆ ಇದಾಗಿದೆ. ಹೌದು, ಹದಿನೇಳು ವರ್ಷದ ಬಾಲಕಿಗೆ ಎದುರು ಮನೆಯ ಯುವಕನಿಂದ ಕಿರುಕುಳ ಉಂಟಾಗಿ ಪ್ರತಿದಿನ ಕಾಲೇಜಿಗೆ ತೆರಳುವಾಗ ಪ್ರೀತ್ಸೆ ಪ್ರೀತ್ಸೆ ಅಂತ ಹಿಂದೆ ಬೀಳ್ತಿದ್ದ ಯುವಕ ಸುಭಾಷ್. ಯುವಕನ ಕಿರುಕುಳಕ್ಕೆ ಬೇಸತ್ತು ಆತ್ಮಹತ್ಯೆಗೆ ಶರಣಾದ ಬಾಲಕಿ. ಡೆತ್ ನೋಟ್ ಬರೆದಿಟ್ಟು ಸಾವಿಗೆ ಶರಣಾದ ಬಾಲಕಿ ನನ್ನ ಸಾವಿಗೆ ಕಾರಣಾದವರಿಗೆ ಶಿಕ್ಷೆ ಆಗಲೇಬೇಕು ಎಂದು ಪತ್ರದಲ್ಲಿ ಬರೆದಿದ್ದಾಳೆ ಬಾಲಕಿ. ಹೌದು, ಈ ಕುರಿತು ಮುಡಿಬಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಆರೋಪಿಯ ಬಂಧನ ಕೂಡ ಆಗಿದೆ.
ಸರ್ ನಮಸ್ತೆ.
F
ಅದು ಎಫ್ ಆರ್ ಗಿಫ್ ಆರ್ ಆದಮೇಲೆ ಸರ್ ಬಂದಮೇಲೆ ಹಾಕೋದು. ಸರ್ ನಮಸ್ತೆ.
F
ಬಾಯ್.